ಕುವೆಂಪು ನಮಗೆ ಕರ್ನಾಟಕಕ್ಕೆ ಟ್ಯಾಗೂರ್ ಬಂಗಾಳಕ್ಕೆ ಇದ್ದ ಹಾಗೆ. ಇದನ್ನು ಇಂಗ್ಲೀಷ್ನಲ್ಲಿ ವಿವರಿಸೋದಾದರೆ, he is a literary figure. Literary Sahitya Purusha, literary figure. Literary ಫಿಗರಿಗೂ great ರೈಟರಿಗೂ ವ್ಯತ್ಯಾಸ ಏನೂ ಇಲ್ಲ. ಲಿಟ್ರರಿ ಫಿಗರ್ ಗ್ರೇಟ್ ರೈಟರೇ ಆಗಿರ್ತಾನೆ. ಆದರೆ ಯಾರು ಒಬ್ಬರು ನಾವು ಲಿಟ್ರರಿ ಫಿಗರ್ ಅಂತ ಕರೆದ್ರೆ ಅವನು ಎಲ್ಲ ಪ್ರಕಾರಗಳಲ್ಲೂ ಅತ್ಯುತ್ತಮವಾದ್ದನ್ನು ಬರೆದಾನೆ ಅಂತ ಅರ್ಥ ಅಲ್ಲ. ಒಟ್ಟು ಸಾಹಿತ್ಯದ ಲೋಕವನ್ನು ಪ್ರತಿನಿಧಿಸುತ್ತಾನೆ ಅಂತ ಅರ್ಥ. ಕುವೆಂಪುರವರಿಗೆ ಬಹಳ ವಿಶೇಷವಾದ ವಿಷಯ ಏನು ಅಂದರೆ, ಕನ್ನಡದ ಎಲ್ಲ ಹಿಂದಿನ ಕವಿಗಳು, ಪಂಪನಿಂದ ಹಿಡಿದು ಕುಮಾರವ್ಯಾಸ ಇತ್ಯಾದಿ ಎಲ್ಲ ಕವಿಗಳು ಅವರ ಬೆನ್ನಿಗಿದ್ದಾರೆ. ಮಿಲ್ಟನ್, ಡ್ಯಾಂಟೆ, ಶೇಕ್ಸ್ಪಿಯರ್ ಇವರು ಅವರ ಬೆನ್ನಿಗಿದ್ದಾರೆ. ಕಾಳಿದಾಸನು ಅವರ ಬೆನ್ನಿಗಿದ್ದಾರೆ. ಆದ್ದರಿಂದ ಕುವೆಂಪುನಲ್ಲಿ ಏಕತ್ರವಾಗಿ ನಮಗೆ ಪ್ರಾಚೀನ ಭಾರತ, ಆಧುನಿಕ ಭಾರತ, ಪ್ರಾಚೀನ ಯುರೋಪ್ ಇವು ಒಟ್ಟಿಗೆ ಸಿಗುವ ಹಾಗೆ ಅವರು ಬರೆದಿದ್ದಾರೆ. ಒಂದು ನೆಲದಲ್ಲಿ ನಿಂತು ಬರೆದಿದ್ದಾರೆ. ಅದು ಪ್ರಕೃತಿಗಾಗಿ ಹೆಸರುವಾಸಿಯಾದ ಮಲೆನಾಡಿನ ನೆಲದಿಂದ. ಕುವೆಂಪು ಅಷ್ಟು ಸಂಸ್ಕೃತವನ್ನು ಕನ್ನಡದಲ್ಲಿ ಬೆಸೆಯುವ ಕವಿ ಇನ್ನೊಬ್ಬ ಇಲ್ಲ. ಇದೊಂದು ತಪ್ಪು ಅಂತ ತಿಳಿದು ಮಾತಾಡೋರು ಇದ್ದರು. ಎಳೆಯ ವಯಸ್ಸಿನಲ್ಲಿ ನಾನು ಕೂಡ ಹಾಗೆ ಅಂದ್ಕೊಂಡಿದ್ದೆ, ಸಂಪೂರ್ಣ ದೇಸಿಯಲ್ಲಿ ಬರೆಯೋದು ಭಾಳ ಮುಖ್ಯ ಅಂತ. ಆದರೆ ಕನ್ನಡಕ್ಕೊಂದು ಸಾರ್ವಕಾಲಿಕವಾದ ಎಲ್ಲ ಭಾಷೆಗಳಿಂದಲೂ ಬೇಕಾದ್ದನ್ನು ತೆಗೆದುಕೊಳ್ಳುವ, ಸ್ವೀಕರಿಸುವ ಶಕ್ತಿ ಇರುವ, ಬೆಳೆಯುತ್ತಾ ಹೋಗುವ, ಆಮೇಲೆ ವಿಚಾರಗಳನ್ನು ವ್ಯಕ್ತಪಡಿಸಬಲ್ಲ ಒಂದು ಭಾಷೆಯನ್ನಾಗಿ ಮಾಡೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಕುವೆಂಪು ತಗೊಂಡ್ರು. ಅದರಿಂದ ಕುವೆಂಪುರವರ ಎಲ್ಲ ಪದ್ಯಗಳು ಒಂದೇ ಮಟ್ಟದವು ಅಂತ ಹೇಳಬೇಕಾಗಿಲ್ಲ, ಅವು ಸ್ಪಂದನಶೀಲವಾದವು. ಆ ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ ಮಟ್ಟಿಗೆ ಕೇವಲ ಸ್ಪಂದನಶೀಲವಾದ್ದಲ್ಲ, ತನ್ನಲ್ಲೇ ಒಂದು ಘನವಾದ ಒಂದು ಪದ್ಯ ಅದು. ಅದನ್ನು ಬರೆದಿದ್ದರು ಅವರು. ಆದ್ದರಿಂದ ರಾಜಕೀಯ ಚಿಂತನೆಯಲ್ಲೂ ಕೂಡ ನಮ್ಮ ಕಾಲಕ್ಕೆ ಭಾಳ ಬದ್ಧರಾಗಿದ್ದರು ಅವರು. ಆಮೇಲೆ ಇಡೀ ಜೀವನ ಜಾತಿಯ ವಿರುದ್ಧ, ಆಮೇಲೆ ಗಾಂಧಿಯಂತೆ, ಟೆಗೂರ್ರಂತೆ ಈ ರಾಷ್ಟ್ರೀಯ ಕಲ್ಪನೆಯೂ ಕೂಡ ಹೇಗೆ ಯುದ್ಧಗಳಿಗೆ ಎಣೆ ಮಾಡುತ್ತೆ ಅಂತಂದು ನ್ಯಾಷನಲಿಸಮನ್ನೇ ಒಪ್ಪಲಿಲ್ಲ ಗಾಂಧೀಜಿಯವರು. ನ್ಯಾಷನಲಿಸಮನ್ನು ಟೆಗೂರ್ ಕೂಡ ಒಪ್ಪಲಿಲ್ಲ ಅವ್ರು. ಯಾಕಂದರೆ ಅವರು ಜಪಾನ್ನಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡಿದರು ಎರಡನೇ ಮಹಾಯುದ್ಧದ ಕಾಲದಲ್ಲಿ. ಆದ್ದರಿಂದ ಕುವೆಂಪುರವರು ಕೂಡ ತಮ್ಮ ಕೊನೆಗಾಲದಲ್ಲಿ ಒಂದು ವಿಶ್ವಮಾನವ ಕಲ್ಪನೆಯನ್ನು ಮಾಡಿದರು. ಅದು ಒಂದು ಪ್ರಸಿದ್ಧವಾದ ಪದ್ಯದ ಮುಖಾಂತರವೂ ಅದನ್ನು ಅವರು ವ್ಯಕ್ತಪಡಿಸ್ತಾರೆ. ಓ ನನ್ನ ಚೇತನ, ಆಗು ನೀ ಅನಿಕೇತನ.